ನಮಸ್ಕಾರ. ಹಣೆ ಬರಹ ಬದಲಾವಣೆ ಮಾಡುವ ಏಕೈಕ ಮಹಾಮಂತ್ರ ಓಂ ಬ್ರಹ್ಮ ಬ್ರಹ್ಮಸ್ಪತಿಯೇ ನಮಃ, ಓಂ ಬ್ರಹ್ಮದೇವಾಯ ನಮಃ. ಈ ಮಂತ್ರನ ಪ್ರತಿ ಗುರುವಾರ ಗುರುವಾರ ರಾಹುಕಾಲದಲ್ಲಿ ಈ ಮಂತ್ರ ಪಠಣೆ ಮಾಡ್ತಾ ಬನ್ನಿ. ಏಕೆಂದರೆ ಬ್ರಹ್ಮದೇವನ ನಕ್ಷತ್ರ ಬಂದು ಶತಭಿಷ ನಕ್ಷತ್ರ, ರಾಹುವಿನ ನಕ್ಷತ್ರ ಆಗಿರೋದ್ರಿಂದ ಗುರುವಾರ ಗುರುವಾರ ರಾಹುಕಾಲದಲ್ಲಿ ಮಧ್ಯಾಹ್ನ ಒಂದೂವರೆಯಿಂದ ಮೂರು ಗಂಟೆ ಒಳಗಡೆ ರಾಹುಕಾಲ. ನಿಮ್ಮ ಜಾತಕ ಏನನ ಇದ್ದರೆ ಹಣೆಗೆ ಒತ್ಕೊಂಡು ಬ್ರಹ್ಮದೇವನ ಪ್ರಾರ್ಥನೆ ಮಾಡ್ಕೊತ ಈ ಮಂತ್ರ ಓಂ ಬ್ರಹ್ಮದೇವಾಯ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಿಯೇ ನಮಃ ಅಂತ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡ್ತಾ ಬನ್ನಿ. ಸರ್, ನಮ್ಮದು ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ಟೈಮಿಂಗ್ಸ್ ಗೊತ್ತಿಲ್ಲ, ನಮ್ಮ ಹತ್ರ ಜಾತಕ ಇಲ್ಲ ಅನ್ನುವವರು ಗಂಡು ಮಕ್ಕಳಾದರೆ ಬಲಗೈನ ಹಣೆಗೊತ್ಕೊಂಡು ಮಾಡಿ, ಹೆಣ್ಣು ಮಕ್ಕಳಾದರೆ ಎಡಗೈ ಹಸ್ತ ಹಣೆಗೊತ್ಕೊಂಡು ಪ್ರತಿ ಗುರುವಾರ ರಾಹುಕಾಲದಲ್ಲಿ ಈ ಮಂತ್ರ ಪಠಿಸಿ. ಏಕೆಂದರೆ ಸೃಷ್ಟಿಕರ್ತ ಆತ ಬ್ರಹ್ಮದೇವ. ಹಣೆಬರ ಬದಲಾವಣೆ ಮಾಡಬೇಕಂದ್ರೆ ಬ್ರಹ್ಮನ ಮೊರೆನೇ ಹೋಗಬೇಕು. ಹಂಗಾಗಿ ಗುರುವಾರ ರಾಹುಕಾಲದಲ್ಲಿ ಜಾತಕ ಇದ್ದರೆ ಹಣೆಗೊತ್ಕೊಂಡು ಈ ಮಂತ್ರ ಪಠಿಸಿ. ಜಾತಕ ಇಲ್ಲದೇ ಇರುವವರು ಹಸ್ತ, ಗಂಡು ಮಕ್ಕಳು ಬಲಗೈ ಹಣೆಗೊತ್ಕೊಳ್ಳಿ, ಹೆಣ್ಣು ಮಕ್ಕಳು ಎಡಗೈ ಹಣೆಗೊತ್ಕೊಂಡು ಈ ಮಂತ್ರ ಪಠಿಸಿ. ನಿಮ್ಮ ಹಣೆ ಬರ ಬದಲಾವಣೆ ಆಗುತ್ತೋ ಇಲ್ಲೋ ಅಂತ ನೀವೇ ನಿರೀಕ್ಷಿಸಿಕೊಳ್ಳಿ. ನಮಸ್ಕಾರ.